ಕೊಟ್ಟಿದ್ದಾರೆ ಏನು ಅಂತೇಳಿ ಅಲ್ಲಿ ಮೇಲೆ ಗೊತ್ತಾಗುತ್ತೆ ವಿಚಾರಣೆಗೆ ಹಾಜರಾಗ್ತಾ ಇದ್ದೇನೆ ವಿಚಾರಣೆಗೆ ಸಂಪೂರ್ಣವಾದಂಥ ಸಹಕಾರವನ್ನು ಕೊಡ್ತೇನೆ ಪೊಲಿಟಿಕಲ್ ಅನ್ಸುತ್ತೆ ಸರ್ ರಾಜಕೀಯ ಷಡ್ಯಂತ್ರ ಅಂತ ಇದು ಅದು ಮೇಲೆ ಗೊತ್ತಾಗುತ್ತೆ ಅವರ ಪ್ರಶ್ನೆಗಳು ಯಾವ ಹಾದಿನಲ್ಲಿ ಇರ್ತದೆ ಅನ್ನೋದ್ರ ಮೇಲೆ ಯಾವ ವಿಚಾರಣೆಗೆ ಏನು ಇದಕ್ಕೂ ಸಂಬಂಧ ಇದೆಯಾ ಇಲ್ವಾ ಅಂಥೇಳಿ ನಮಗೂ ಕೂಡ ಗೊತ್ತಾಗುತ್ತೆ ನಮ್ಮ ಉತ್ತೀಕೃತರು ಕೂಡ ಇರುವುದೇ ಇರೋದ್ರಿಂದ ಯಾವುದು ಸಂಬಂಧ ಇದೆ ಯಾವುದಕ್ಕೆ ಅಸಂಬದ್ಧವಾಗಿದೆ ಅನ್ನೋದನ್ನು ಕೂಡ ಚರ್ಚೆ ಮುಂದೆ ಮಾಡಬೇಕು ಇಡೀ ಮಾಡಬೇಕಾಗಿರೋದು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಮೇಲೆ ತಾವು ನಮ್ಮ ತಮ್ಮ ಹೆಸರೇನೇ ಅವರು ವಂಚನೆ ಮಾಡಿರೋದು ಅನ್ನೋದು ಬಿಸ್ರೆ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಏನಿದೆ ಸರ್ ಇನ್ನು ಅವರ ನಡುವೆ ಹಾಗೆ ನನಗಾಗಲಿ ಯಾವುದೇ ವಿಧವಾದಂಥ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಆಗಲಿ ಬೇರೆ ಏನಿಲ್ಲ ನಾನಾಗಲೇ ಮಾಹಿತಿ ನಿಮ್ಮ ತಮ್ಮೆಲ್ಲರೂ ಕೂಡ ನೀಡಿದ್ದೇವೆ ಆ ಕಾರ್ಯಕ್ರಮಕ್ಕೆ ಏನು ಗತಿ ಕೊಟ್ಟಿದ್ದೆ ಆ ಎರಡು ಕಾರ್ಯಕ್ರಮಗಳನ್ನು ಹೊರತಾಗಿ ಬೇರೆ ಯಾವುದೇ ವಿಚಾರಗಳು ನನ್ನ ಮುಂದೆ ಇಲ್ಲ ಅವರು ನನ್ನನ್ನು ಮೂರ್ನಾಲ್ಕು ಬಾರಿ ನನ್ನ ಕಚೇರಿಗೆ ಉಪ ಕಚೇರಿ ಅಂತ ಭೇಟಿ ಮಾಡಿದ್ದಾರೆ ಭೇಟಿ ಮಾಡಿ ಕೆಲವಾರು ವಿಚಾರಗಳನ್ನು ಚರ್ಚೆ ಮಾಡಿದ್ದೇನೆ ನನಗೂ ಅದಕ್ಕೆ ಸಂಬಂಧ ಎಲ್ಲ ವಿಚಾರ ಮತ್ತು ನನ್ನ ಇದ್ದರು ಅನ್ನೋ ಕಾರಣಕ್ಕೋಸ್ಕರ ನಾನು ಅವರಿಗೆ ಭೇಟಿ ಮಾಡಿದ್ದೇನೆ ಕಾರ್ಯಕ್ರಮ ಕೋರಿದ್ದೇನೆ ಅವತ್ತು ಏನೂ ಇಲ್ಲ ಎಲ್ಲ ವಿಚಾರಗಳನ್ನು ಏನು ಅಧಿಕಾರಿಗಳು ಕೇಳ್ತಾರೆ ಆ ಅಧಿಕಾರಿಗಳಿಗೆ ಸೂಕ್ತ ಮಾಹಿತಿಯನ್ನು ಕೊಡ್ತೇನೆ ಸರ್ ಈ ಪ್ರಕರಣದಲ್ಲಿ ನಟ ಕೂಡ ನಿಮ್ಮ ರೀತಿ ಧ್ವನಿಯಲ್ಲಿ ಮಾತನಾಡಿ ಅದೊಂದು ಚಲೋ ನಾನು ಮಾಧ್ಯಮಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿದ್ದೇನೆ ಯಾರೋ ಒಬ್ರು ಇನ್ನೆಲೆ ವಾಯ್ಸ್ ಡಬ್ಬಿಂಗ್ ಮಾಡಿದ್ದಾರೆ ಮಾಂಟಕ ನನ್ನ ಧ್ವನಿಯನ್ನ ಇದನ್ನು ಮಾಡಿ ವಾಯ್ಸ್ ಮಿಮಿಕ್ರಿ ಮಾಡಿ ಅದ್ರ ಪ್ರಕಾರ ಮಾತಾಡಿ ಬೇರೆಯವ್ರಿಗೆಲ್ಲರೂ ಮೋಸ ಮಾಡಿದ್ದಾರೆ ಈಗಾಗಲೇ ಪೊಲೀಸ್ ತನಿಖೆ ಸಾಕಷ್ಟು ತನಿಖೆ ಮಾಡಿದ್ದಾರೆ ಸುಮಾರು ಪ್ರಕರಣಗಳು ಪೊಲೀಸ್ ಸ್ಟೇಷನಲ್ಲೂ ಕೂಡ ದಾಖಲಾಗಿದೆ ಅದರ ವಿಚಾರಣೆ ಏನಾಯಿತು ಅಂತೇಳಿ ನಮಗೆ ಗೊತ್ತಿಲ್ಲ ಸೊ ಈಗ ಇ ಡಿ ಆಗಿರೋದರಿಂದ ಇಡೀದು ಏನು ಯಾವ ಮಾನದಂಡ ಇಟ್ಕೊಂಡು ಅವರು ಇದನ್ನು ನನ್ನನ್ನು ಕರೆದಿದ್ದಾರೆ ಅನ್ನೋದನ್ನು ಹೋಗಿ ಕೇಳಿ ನಂತ ತಮಗೆ ತಿಳಿಸ್ತಾರೆ ನಡೆ ಫೈನಾನ್ಷಿಯಲ್ ಇಲ್ಲ ಏನು ವ್ಯವಹಾರ ಇಲ್ಲ ಆದ್ರೂ ನೋಟಿಸ್ ಕೊಟ್ಟಿದ್ದಾರೆ ನೋಟಿಸೇ ಪ್ರಶ್ನೆ ಆಗಿದೆ ನೋಟಿಸೇ ಪ್ರಶ್ನೆ ಏನಾಗಿದೆ ಸುಪ್ರೀಂ ಕೋರ್ಟೇ ಅನೇಕ ಬಾರಿ ಸುಪ್ರೀಂ ಕೋರ್ಟು ಮತ್ತು ಹೈಕೋರ್ಟ್ ಇಡೀ ಎಲ್ಲೆ ಮೀರಿ ನಡೀತಾ ಇದೆ ಅಂತಕ್ಕಂಥದ್ದು ಅನೇಕ ಬಾರಿ ಹೇಳಿದ್ದಾರೆ ಆದಾಗ್ಯೂ ಎಚ್ಚೆತ್ಕೊಳ್ಳಿಲ್ಲ ಅಂತ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ಬರ್ತಾ ಇದೆ ಅಂತಕ್ಕಂಥದ್ದು ಸೊ ಅವರ ವ್ಯಾಪ್ತಿಯನ್ನು ಹೊರಪಡಿಸಿ ಅವರು ಪ್ರಕರಣಗಳನ್ನು ದಾಖಲು ಮಾಡಿಕೊಳ್ತಕ್ಕಂಥದ್ದು ಎಂಟ್ರಿ ಮಾಡ್ತಕ್ಕಂಥದ್ದು ಜೊತೆಗೆ ಒಂದು ಎಲ್ಲ ಒಂದು ಕಡೆ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಕ್ಕಂಥದ್ದು ಕಾಣಿಸ್ತದೆ ನೋಡೋಣ ಏನು ಮಾಡ್ತಾರೆ ಥ್ಯಾಂಕ್ ಯು ಥ್ಯಾಂಕ್ ಯು